ಇವಾಗ ಇವಳಿಗೆ ಆಯಿತು, ಇವಳನ್ನ ಪೆಟ್ ಕ್ಲಿನಿಕ್ ಕರ್ಕೊಂಡು ಹೋಗಿ ಗ್ರೂಮಿಂಗು, ನೇಲ್ ಕಟ್ಟಿಂಗು, ನೇಲ್ ಉಗುರು ಕಟ್ ಮಾಡಿದ್ದು, ಕಿವಿ ಕ್ಲೀನ್ ಮಾಡಿಸಿದ್ದು, ಮತ್ತು ಕಣ್ಮುಂದೆ ಎಲ್ಲ ಹೇರ್ ಕಟ್ ಮಾಡಿಸಿದ್ದು. ಫುಲ್ ಹೇರ್ ಕಟ್ ಮಾಡಿಲ್ಲ, ಸುಸ್ತಾಗಿದ್ದಾಳೆ ಅವಳು. ಸ್ನಾನ ಮಾಡಿಸಿದ್ರಲ್ಲ, ಸ್ನಾನ ಆಯಿತು ನೀಟಾಗೆಲ್ಲ. ಲಾಸ್ಟಲ್ಲಿ ಸ್ವಲ್ಪ ಪರ್ಫ್ಯೂಮ್ ಎಲ್ಲ ಸ್ಪ್ರೇ ಮಾಡಿ ನೀಟ್ ಮಾಡಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ಲು. ದೃಷ್ಟಿ ಆಗಬಾರ್ದು ಮಗುಗೆ, ದೃಷ್ಟಿ ತೆಗಿಬೇಕು. ಆಮೇಲೆ ನಾನು ನೀಟಾಗಿ ದೃಷ್ಟಿ ತೆಗಿಬೇಕು. ಸುಸ್ತಾಗಿದ್ದಾಳೆ, ಬಿಸಿಲಲ್ಲಿ ಬೇರೆ ಕರ್ಕೊಂಬಂದಲ್ವಾ, ಟೂ ವೀಲರಲ್ಲಿ ಹತ್ರನೇ ಇದೆ ಪರವಾಗಿಲ್ಲ, ದೂರ ಆಗಿದ್ರೆ ಇನ್ನೂ ಕಷ್ಟ ಆಗಿರೋದು, ಸುಸ್ತಾಗ್ಬಿಡುತ್ತೆ ಅದಕ್ಕೂ. ಆಮೇಲೆ ಇಬ್ಬರು ಇದ್ದರೆ ಹೋಗೋಕೆ ಪರವಾಗಿಲ್ಲ, ಇಬ್ಬರು ಒಬ್ಬರು ತುಂಬ ಜನ ಒಬ್ಬೊಬ್ಬರೇ ಕರ್ಕೊಂಡು ಬರ್ತಾರೆ ಲೇಡೀಸ್ ಕೂಡ. ಶಿಜುನ ಜಾಸ್ತಿ ಬರುತ್ತೆ. ಶಿಡ್ಜು ಏನಿದೆಯಲ್ಲ, ಶಿಡ್ಜು ಪಪ್ಪಿನೇ ಜಾಸ್ತಿ ರಾಯಲ್ ಪೆಟ್ ಕ್ಲಿನಿಕಲ್ಲಿ ನಾನು ನೋಡಿದೆ. ಅದೇ ಒಂದು 4, 5, 5, 6 ಇತ್ತು ಗ್ರೂಮಿಂಗ್ಗೆ ಅಂತ. ಇಶು ಬಾಯ್ಲೆ ಗ್ರೂಮಿಂಗ್ಗೆ ಒಂದು 5-6 ಶಿಡ್ಜು ಪಪ್ಪೀಸ್ ಬಂದಿತ್ತು. ಕೂಡಲು ಒಂದು ಇದೊಂದು, ಆಮೇಲೆ ಇನ್ನೊಂದು 2 ಇಯರ್ಸ್ ಕೂಡಲ್ ಒಂದು ಬಂದಿತ್ತು. ಅದು ಆಪ್ರಿಕಾಟ್ ಕಲರ್ ಇತ್ತಂತೆ. ಆಮೇಲೆ ಅದ್ಯಾರೋ ಕೆನಲ್ ಅವರು ಈಗ ಒಂದು ಕೇರ್ಲೆಸ್ ಮಾಡಿ ಏನೋ ಯಾವುದೋ ಶಾಂಪು ಹಾಕಿ, ಬ್ಲೀಚಿಂಗ್ ಶಾಂಪು ಹಾಕಿ ವಾಶ್ ಮಾಡಿಬಿಟ್ಟಿದ್ದಾರೆ. ಅದು ಆಪ್ರಿಕಾಟ್ ಕಲರ್ ಹೋಗ್ಬಿಟ್ಟು ಫುಲ್ ಎಲ್ಲ ವೈಟ್ ಆಗಿಬಿಟ್ಟಿದೆ. ಅವ್ರು ಹೇಳಿದ್ರು ಈ ಥರ ಅದೇ ಆಯಿತು ಏನು ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಕೆಲವೊಂದು ಈ ಥರ ಇಶ್ಯೂಸ್ ಪ್ರಾಬ್ಲಮ್ಸ್ ಮೇ ಬಿ ಆದರೂ ಆಗ್ಬೋದು. ಅಂದರೆ ಅವರು ನೋಡ್ಕೊಳ್ಳೋಕ್ಕೆ ಬೋರ್ಡಿಂಗ್ಗೆ ಅಂತ ಒಂದು ವಾರ ಬಿಟ್ಬಿಟ್ಟು ಬೋರ್ಡಿಂಗ್ಗೆ ಅಂತ ಅಲ್ಲಿ ಕೊಟ್ಬಿಟ್ಟು ಕೆನಲಲ್ಲೋ ಏನೆಲ್ಲೋ ಎಲ್ಲಿ ಕೊಟ್ಟಿದ್ರೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಹೇಳಿದ್ರು ಒಂದು ವಾರ ಬಿಟ್ಟು ನಾವು ಕೊಟ್ಬಿಟ್ಟು ಹೋಗಿದ್ವಿ, ಊರಿಗೆ ಹೋಗಿದ್ವಿ. ಆಮೇಲೆ ಅದಕ್ಕೆ ಯಾರು ಸ್ನಾನ ಮಾಡಿಸಿದಾರೋ, ಬೇರೆಯವ್ರು ಸ್ನಾನ ಮಾಡಿಸಿದ್ದಾರೆ, ಟ್ರೈನಿಂಗ್ ಇಲ್ದಿರೋರು, ಅದು ಈ ಥರ ಅದೇನು ಹಾಕಿದಾರೋ ಗೊತ್ತಿಲ್ಲ, ಬ್ಲೀಚಿಂಗ್ ಶಾಂಪು ಹಾಕಿದಾರೇನೋ ವೈಟ್ ಆಗಿದೆ ಅಂತಲೂ ಹೇಳ್ತಾ ಇದ್ರು. ಸೊ ಈ ಥರ ಎಲ್ಲ ಒಂದೊಂದು ಇನ್ಸಿಡೆಂಟ್ ಆಗುತ್ತೆ. ಸೊ ಅದಕ್ಕೆ ಹುಷಾರಾಗಿರ್ಬೇಕು. ಬಿಸಿಲು ಸಿಕ್ಕಾಪಟ್ಟೆ ಇದೆಯಪ್ಪ, ಏನು ಸಮ್ಮರ ಇದು ಅನ್ನಿಸ್ತಾ ಇದೆ. ಸಮ್ಮರ್ ಅನ್ನೋ ಅಷ್ಟು ಒಂದು ವಾರದಿಂದ ಬೆಂಗಳೂರಲ್ಲಿ ಬಿಸಿಲು ಜಾಸ್ತಿನೇ ಇದೆ ಅಂತ ಹೇಳ್ತೀನಿ. ಇವಳು ಬಿಸಿಲಿಗೆ ಇದಕ್ಕೆ ತಡ್ಕೊಳಕ್ಕಾಗಲ್ಲ. ಬಿಸಿಲು ಸೆಕೆ ಇದ್ದರೆ ಈ ಪೂಡಲ್ಗಳಿಗೆ, ಕೆಲವೊಂದು ಬ್ರೀಡ್ ಪಪ್ಪೀಸ್ಗೆ, ನಾಯಿ ಮರಿಗಳಿಗೆ ತಡ್ಕೊಳಕ್ಕಾಗಲ್ಲ. ನಮ್ಮ ಮನೇಲಿ ಫ್ಯಾನ್ ಓಡ್ತಾನೆ ಇರುತ್ತೆ, ಬಟ್ ಆದರೂ ನಮ್ಮ ಮನೇಲಿ ಸ್ವಲ್ಪ ತಣ್ಣಗೆ ಇರುತ್ತೆ ಅಂತ ಹೇಳ್ತೀನಿ. ಅವಳು ಸ್ನಾನ ಮಾಡಿಕೊಂಡು ಬಂದಿದ್ದೆಲ್ಲ ಎಲ್ಲ ಗ್ರೂಮಿಂಗ್ ಎಲ್ಲ ಆಯಿತು. ನೀರು ಕೊಟ್ಟಿದ್ದೆ ಕುಡಿಯೋಕ್ಕೆ, ನೀರು ಸ್ವಲ್ಪ ಕುಡಿದ್ಲು. ನೆಲದ ಮೇಲೆ ಉರುಳಾಡ್ತಾ ಇದ್ದಾಳೆ. ನೆಲದ ಮೇಲೆ ಅವಳಿಗೆ ತಣ್ಣಗೆ ಬೇಕು, ನೆಲದ ಮೇಲೆ ಉರುಳಾಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ಇರ್ತಾಳೆ ಹಾಗೆ, ಆಮೇಲೆ ಆಟ ಆಡೋಕ್ಕೆ ಬರ್ತಾಳೆ. ಸಪ್ಪಗಿದ್ದಾಳೆ. ಸೊ 1000 ರುಪೀಸ್ ಆಯಿತು. ಅವ್ರಿಗೆ ಕಡಿಮೆ ಮಾಡ್ಕೊಳ್ಳಿ ಸರ್ ಪ್ಲೀಸ್ ಅಂತ ಹೇಳಿದ್ರೆ, ಡಿಸ್ಕೌಂಟ್ ಮಾಡ್ಕೊಳ್ಳಿ ಅಂದರೆ, ಇದು ಬ್ರೀಡೇ ಅಷ್ಟು ಕಾಸ್ಟ್ಲಿ ತೊಗೊಂಡಿದ್ದೀರಾ, ನಾವೇನು ಡಿಸ್ಕೌಂಟ್ ಮಾಡ್ಕೊಳ್ಬೇಕು, ನೀವು ಯಾಕೆ ಸ್ಟ್ರೀಟ್ ಪಪ್ಪಿ ತೊಗೊಂಡಿಲ್ಲ ಅಂತ ತಮಾಷೆ ಮಾಡ್ತಾರೆ ಅವ್ರು. ಯಾವಾಗಲೂ ಹೋದಾಗ ಏನಾದರೂ ತಮಾಷೆ ಮಾಡ್ತಾರೆ. ನಾನು ಡಿಸ್ಕೌಂಟ್ ಕೇಳ್ತಾನೆ ಇರ್ತೀನಿ, ಅವ್ರು ತಮಾಷೆ ಮಾಡ್ತಾನೆ ಇರ್ತಾರೆ. ಅಲ್ಲ ಮೇಡಮ್, ಇಷ್ಟು ಕಾಸ್ಟ್ಲಿ ಬ್ರೀಡ್ ತೊಗೊಂಡಿದ್ದೀರಾ, ಇನ್ನು ಹೆಂಗೆ ಡಿಸ್ಕೌಂಟ್ ಮಾಡು ಅಂದರೆ ಹೇಗೆ? ಅದಕ್ಕೆಲ್ಲ ಒಳ್ಳೊಳ್ಳೆ ಕ್ವಾಲಿಟಿದೇ ಎಲ್ಲ ಕೊಡಬೇಕಲ್ವ, ಫುಡ್ಡು ಮತ್ತು ಟ್ರೀಟ್ಮೆಂಟು ಎಲ್ಲನೂ ಅಂತ ಹೇಳ್ತಾರೆ. ಸೊ ನೋಡಿ, ನಮ್ಮ ಸುಂದ್ರಿ ಇವತ್ತು ಬ್ಯೂಟಿಫುಲ್ ಆಗಿದ್ದಾಳೆ. ಇವತ್ತು ಸುಂದ್ರಿ ತುಂಬ ಸುಂದರವಾಗಿ ಆಗಿದ್ದಾಳೆ ನೋಡಿ.
ಹಾಂ, ಘಮ್ ಅಂತ ಇದ್ದಾಳೆ ಅಪ್ಪ. ಪರ್ಫ್ಯೂಮ್ ಬೇರೆ ಸ್ಪ್ರೇ ಮಾಡಿದ್ದಾರೆ. ಹ್ಞೂ, ಎತ್ಕೊಂಡು ಮುದ್ದಾಡ್ಬೇಕು, ಇನ್ನೂ ಜಾಸ್ತಿ ಮುದ್ದಾಡಬೇಕು. ಅಯ್ಯೋ, ಇರ್ತಾನೆ ಇಲ್ಲ, ಅವಳಿಗೆ ಎತ್ಕೋಬಾರ್ದು, ಅವಳಿಗೆ ಬಿಟ್ಬಿಡ್ಬೇಕು ಆಟ ಆಡೋಕ್ಕೆ. ಘಮ್ ಅಂತ ಇದ್ದಾಳೆ. ಒಳ್ಳೆ ಪರ್ಫ್ಯೂಮ್ ಹಾಕಿದ್ದಾರೆ. ಈ ಮದುವೆನಲ್ಲಿ ಬ್ರೈಡಲ್ಲು ಗ್ರೂಮ್ ಹಾಕೊಂಡಿರ್ತಾರಲ್ಲ ಪರ್ಫ್ಯೂಮ್, ಆ ಥರ ಘಮ್ ಅಂತ ಇಲ್ಲ. ಓಹೋ ಓಹೋ, ಚಿನ್ನ ಬಂಗಾರಿ, ಚಿನ್ನ ಬಂಗಾರಿ, ಪುಟ್ಟ ಬಂಗಾರಿ, ಏನು ಘಮ ಘಮ ಅಂತ ಇದೆಯಪ್ಪ, ಏನು ಪರ್ಫ್ಯೂಮ್ ಅಂತ ಕೇಳಬೇಕಾಗಿತ್ತು. ನಾನು ಮನೆಯಲ್ಲಿ ಯಾವಾಗಲಾದ್ರೂ ಇವಳಿಗೆ ಸ್ನಾನ ಮಾಡಿಸಿದ್ರೆ ಇವಳಿಗೆ ಪರ್ಫ್ಯೂಮ್ ಹಾಕ್ಬೋದು. ಚಿನ್ನ ಬಂಗಾರಿ, ನಿನ್ಗೆ ಎಷ್ಟೊಂದು ಚೆನ್ನಾಗಿ, ಎಷ್ಟು ಡಾಕ್ಟರ್ಗಳು ಮುದ್ದಾಡ್ತಾರಂದರೆ ಅವಳಿಗೆ ಗ್ರೂಮಿಂಗ್ ಮಾಡೋರು ಅವ್ರಿಗೇನೋ ನಾನು ಡಾಕ್ಟ್ರೇ ಅಂತೀನಿ, ನಾನು ಡಾಕ್ಟ್ರ್ ಅಲ್ಲ ಮೇಡಮ್ ಅಂತ ಹೇಳ್ತಾರೆ. ಪಾಪ ತುಂಬ ಕೇರ್ಫುಲ್ಲಾಗಿ ಎಲ್ಲ ಪೆಟ್ಸ್ನೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಅವರು ಹ್ಯಾಂಡಲ್ ಮಾಡೋದು, ಅದಕ್ಕೆ ಗ್ರೂಮಿಂಗ್ ಮಾಡೋದು, ಕಟಿಂಗ್ ಮಾಡೋದು, ಅದಕ್ಕೆ ಫೋಟೋ ವೀಡಿಯೋ ಎಲ್ಲ ತಗೊಳ್ತಾರೆ. ಅಂದರೆ ಅವರು ಅದಕ್ಕೆ ಗ್ರೂಮಿಂಗ್ ಮಾಡಿದಾರಂತೆ. ಯಾವುದೇ ಶಿಟ್ಸು ಬರಲಿ, ಯಾವುದೇ ಬ್ರೀಡ್ ಪಪ್ಪಿ ಬರಲಿ, ಅದಕ್ಕೆ ಗ್ರೂಮಿಂಗ್ ಮಾಡೋದು, ಮತ್ತು ಏನಾದರೂ ಕಿವಿ ಕ್ಲೀನಿಂಗು, ಟೋಟಲ್ ಗ್ರೂಮಿಂಗ್ ಅಂದರೆ ಎಲ್ಲ ಬರುತ್ತೆ. ಕಿವಿ ಕ್ಲೀನಿಂಗು, ಮತ್ತು ಟೀತ್ ಬ್ರಷ್ ಮಾಡೋದು, ಮತ್ತು ಹೇರ್ ಕಟಿಂಗ್ ಮಾಡೋದು, ಶಾಂಪೂ ಎಲ್ಲ, ನೇಲ್ ಕಟಿಂಗು ಎಲ್ಲ ಬರುತ್ತೆ. ಸೊ ಅವರು ಹೀಗೆ ಹೇಳ್ತಾರೆ, ನಾನು ಡಾಕ್ಟ್ರೇ ಅಂದರೆ ಅವರು ಡಾಕ್ಟ್ರ್ ಅಲ್ಲ, ಏಯ್ ನಡಿ ಆ ಕಡೆ, ನಾನು ಡಾಕ್ಟ್ರ್ ಅಲ್ಲ ಅಂತ ಹೇಳ್ತಾರೆ. ಇವಾಗ ಸೆರೆಲಾಕ್ ಅಷ್ಟೇ ಕೊಡ್ತೀನಿ, ತುಂಬ ಬಿಸಿಲಿದೆ, ಜಾಸ್ತಿ ಹೆವಿ ಕೊಡೋದು ಬೇಡ, ಸ್ವಲ್ಪ ಲೈಟಾಗಿ ಸೆರೆಲಾಕ್ ತಿಂದು ಹೋಗ್ಬೇಕಾದ್ರೇ ಅರ್ಧ ಗಂಟೆ ಮುಂಚೆನೇ ಅವಳಿಗೆ ಊಟ ಮಾಡಿಸ್ಬಿಟ್ಟಿದ್ದೆ. ಅಂದರೆ 12 ಗಂಟೆ ಊಟ ಮಾಡಿಸಿದ್ರೆ 12:45ಗೇನೋ ನಾನು ಇಲ್ಲಿಂದ ಹೊರಟೆ. ಸ್ವಲ್ಪ ಮೊಸರನ್ನ ತಿಂದಿದ್ಲು. ಈ ಬಿಸಿಲಿಗೆ ಸ್ವಲ್ಪ 2-2 ಸ್ಪೂನು ಮೊಸರನ್ನನೇ ಕೊಡ್ತಾ ಇದ್ದೀನಿ ನಾನು. 2 ಸ್ಪೂನು, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಅನ್ನ, ಸ್ವಲ್ಪ ಗಟ್ಟಿ ಮೊಸರು ಹಾಕಿ ಚೆನ್ನಾಗಿ ಮೆತ್ತಗೆ ಕಿವುಚಿ. ಇವತ್ತಂತೂ ಜೀರಾ ರೈಸ್ ಮಾಡಿದ್ದೆ, ಜೀರಾ ರೈಸ್ನೇ ಹಾಕಿ ಕೊಟ್ಟಿದ್ದೀನಿ. ಸೊ ಅವ್ರಿಗೇನಿದ್ರು ಒಳ್ಳೆ ಕ್ವಾಲಿಟಿ ಮೊಸರು, ಗಟ್ಟಿ ಮೊಸರು, ಮಿಲ್ಕಿ ಮಿಸ್ಟು, ಒಳ್ಳೊಳ್ಳೆ ಗಟ್ಟಿ ಮೊಸರು, ಆಮೇಲೆ ರೈಸೂ ಅಷ್ಟೇ ಜೀರಾ ರೈಸು, ಆ ಥರದ್ದು ಒಳ್ಳೆ ರೈಸು. ಇವಳನ್ನ ನೋಡ್ಕೊಂಡು ಆಮೇಲೆ ಸಾಯಂಕಾಲ ಮತ್ತೆ ಒಂದು ಸರ್ತಿ ಹೋಗ್ಬೇಕು. 6 ಗಂಟೆಗೆ ನಾನು ಇದು ಅವಳಿಗೆ ವ್ಯಾಕ್ಸಿನ್ನು ಡಿವರ್ಮಿಂಗ್ ಇದೆ ಆಲ್ರೆಡಿ. ಇವಾಗ ಒನ್ ಡೇನೋ 2 ಡೇ ಲೇಟ್ ಆಗಿದೆ, 2 ಡೇಸ್ ಬಿಫೋರ್ ಹೋಗಬೇಕಾಗಿತ್ತು, ಲೇಟ್ ಆಗಿದೆ. ಇವತ್ತು ಹೋಗಿ ನಾನು ವ್ಯಾಕ್ಸಿನ್ನು ಮತ್ತು ಡಿವರ್ಮಿಂಗ್ ಮಾಡಿಸ್ಕೊಂಡೇ ಬರ್ತೀನಿ ಎಷ್ಟೊತ್ತಿದ್ರು. ಅದ್ರ ಜೊತೆಗೆ ಇನ್ನೊಂದೇನು, ಜಿಮ್ಗೆ ಹೋಗಬೇಕು. 4 ಗಂಟೆಗೆ ಜಿಮ್ಗೆ ಹೋಗಿ ಬರಬೇಕು. ಏನೋ ತಲೆ ಬೇರೆ ನೋವ್ತಾ ಇದೆ ನನಗೆ, ಮಾತ್ರೆ ತೊಗೊಂಡಿದ್ದೀನಿ, ನೋಡೋಣ, ಅವೆಲ್ಲ ಮಾಡಲೇಬೇಕು. ಇವತ್ತಿನ ಕೆಲಸಗಳು ಯಾವುದೂ ಮತ್ತೆ ನಾನು ಅದು ಪೋಸ್ಟ್ಪೋನ್ ಮಾಡ್ದಲೆ ಇವತ್ತು ಮುಗಿಸ್ಬಿಟ್ರೆ ನನಗೆ ಆರಾಮಾಗಿ ರಿಲ್ಯಾಕ್ಸ್ ಆಗುತ್ತೆ. ದೇವ್ರ ವಿಗ್ರಹಗಳು ತೊಳೆಯೋದು ನನಗೆ, ಆ ದೇವ್ರ ಮನೆ ತೊಳೆದು ನೋಡ್ರಿ ನೋಡ್ರಿ ಇಷ್ಟೊತ್ತು ಹೆಂಗಿತ್ತು ಸೈಲೆಂಟಾಗಿ, ಈಗ ಮತ್ತೆ ಸ್ಟಾರ್ಟ್ ಆಯಿತು. ನಾ ಸ್ಟಾರ್ಟ್ ಆಯಿತು, ನಡಿ ನೀನು ಡಾಕ್ಟ್ರ್ ಹತ್ರ ಕೊಟ್ಟು ಬರ್ತೀನಿ, ನಡಿ ನಡಿ. ಅಲ್ಲಿ ಹೇಗಿರ್ತಾಳಂದರೆ ಅವ್ರಿಗೆಲ್ಲ ಫ್ರೆಂಡ್ಲಿ ಫ್ರೆಂಡ್ಲಿ ಇವಳು, ಫ್ರೆಂಡ್ಲಿ ಅಂದರೆ ಫ್ರೆಂಡ್ಲಿ, ತುಂಬ ಫ್ರೆಂಡ್ಲಿ. ಅವ್ರಿಗೆ ಇದು ಸ್ಮೆಲ್ ಮಾಡೋದೇನು, ಡಾಕ್ಟರ್ಗೆ ಲಿಕ್ ಮಾಡೋದೇನು, ಅಷ್ಟು ಇಷ್ಟಪಟ್ಟು ಏನು ಒಳ್ಳೆ ಮಗು ಥರ ಆ್ಯಕ್ಟಿಂಗ್ ಮಾಡ್ಕೊಂಡು ಕೂತಿರ್ತಾಳೆ. ನಾನಂದರೆ ನನಗೆ ಕಚ್ಚೋದು, ಕಚ್ಚೋದಂದರೆ ಆಟ ಆಡೋದು, ಅವ್ನಿಗೆ ಕಚ್ಚಕ್ಕೆ ಬರ್ತಾಳೆ, ತರಲೆ ಮಾಡೋದು, ಈ ಥರದ್ದೆಲ್ಲ.
ತುಂಬ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಸರ್ವೀಸು ಚೆನ್ನಾಗಿದೆ. ಏನಂತಂದರೆ ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿದ್ದಾರೆ. ಏಯ್ ಟಿಕ್ಸು ಹುಳ ಏನಾದರೂ ಇದೆಯಾ ಅಂತ ಕೇಳಿದೆ. ಏನೂ ಇಲ್ಲ, ಇದಕ್ಕೆ ಏನೂ ಇಲ್ಲ. ಇದನ್ನೇ ನಮ್ಮ ತಲೆ ತಿನ್ನುತ್ತೆ. ಶೆಕೆ ನನ್ನ ತಲೆ ಕೆತ್ತ ಬರ್ತಾ ಇದೆ. ಏಯ್ ಹೊಡಿತೀನಿ, ನನ್ ಕಚ್ಬೇಡ ಹೋಗ್. ಏಯ್ ಬಾ, ನೀರು ಕುಡಿ, ನೀರು ಕುಡಿ ಬಾ. ಆ ಶಿಜು ನೋಡಿ ಹೆಂಗಿರುತ್ತೆ ಎಲ್ಲ ಶಿಜುಗಳು. ಏಯ್ ನೀನು ಕೊಟ್ಬಿಟ್ಟು ಶಿಜು ತೊಗೊಂಬರ್ತೀನಿ ನಾನು, ಬೇಡ ಹೋಗ್ ನೀನು, ಸರಿ ಇಲ್ಲ ನೀನು. ಏನು ಬರಬೇಡ ನನ್ನ ಹತ್ರ, ನನ್ನ ಹತ್ರ ಬರಬೇಡ, ನನ್ನ ಹತ್ರ ಬರಬೇಡ. ಹೋಗ್ ನನ್ನ ಕೇಜಲ್ಲಿ ಹೋಗಿ, ಕೇಜಲ್ಲಿ ಹೋಗಿ ಮಲ್ಕೊ ಹೋಗಿ, ನೀನು ಕೇಜೊಳಗೆ ಹೋಗಿ. ಏಯ್ गुड गर्ल, गुड गर्ल, शांत हो जा मेरा बच्चा, शांत हो जा, शांत हो जा, ऐसा नहीं करते। ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಇವಾಗ. ಕಣ್ಮುಂದೆ ಎಲ್ಲ ಹೀಗೆ ಕಣ್ಣೇ ಮುಚ್ಕೊಂಡ್ಬಿಟ್ಟಿತ್ತು, ಹೇರ್ಸ್ ಅಷ್ಟೊಂದು ಬಂದಿತ್ತು. ಇವಾಗ ನೀಟಾಗಿ ಎಲ್ಲ ಕಟಿಂಗ್ ಮಾಡಿದ್ದಾರೆ. ಒಟ್ಟಿನಲ್ಲಿ ನನಗೆ ಇಷ್ಟ ಆಯಿತು ಸರ್ವಿಸ್. ಏನಂದರೆ 1000 rupees, 1000 rupees every month ಏನು ಮಾಡೋಕ್ಕಾಗಲ್ಲ. ಹೇಳಿದ್ರಲ್ಲ, ಅಷ್ಟು ಕಾಸ್ಟ್ಲಿ ಬ್ರೀಡೇ ತೊಗೊಂಡು ಬಂದಿದ್ರ ಅಂದಮೇಲೆ ಅದಕ್ಕೆಲ್ಲ ಒಳ್ಳೆಯದು ಟ್ರೀಟ್ಮೆಂಟು ಸರ್ವೀಸು ಕೊಡಲೇಬೇಕು ಅಂತ ಅವರೇ ಹೇಳಿದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ನಾವೇ ಕಲ್ತ್ಕೋಬೇಕು. ಪಾಸ್ ಅಂದರೆ ಪಾದದಲ್ಲಿ ಹೇಗೆ ಅದನ್ನು ಹೇರ್ ಕಟ್ ಮಾಡಬೇಕು, ಅದು ನೇಲ್ಸ್ ಹೇಗೆ ಕಟ್ ಮಾಡಬೇಕು. ನಮಗೆ ನೇಲ್ಸ್ ಎಲ್ಲ ಕಟ್ಟಿಂಗ್ ಮಾಡೋಕ್ಕೆ ಬರಲ್ಲ, ಅದ್ರ ಪ್ರಾಣಿದೇ ಬೇರೆ ಥರ ಇರುತ್ತೆ. ಜಾಸ್ತಿ ಏನಾದರೂ ಕಟ್ ಮಾಡೋಕ್ಕೆ ಹೋದರೆ ಬ್ಲೀಡ್ ಆಗುತ್ತೆ. ಅದಕ್ಕೆ ಉಗುರ್ದು ಲೇಯರ್ಸ್ಗಳು ಬೇರೆ ಥರ ಇರುತ್ತೆ, ನಮ್ಮ ಥರ ಲೇಯರ್ಸ್ ಥರ ಇರಲ್ಲ. ಆದರೆ ಸ್ವಲ್ಪ ನಾವು ಜಾಸ್ತಿ ಏನಾದರೂ ಕಟ್ ಮಾಡೋಕ್ಕೆ ಹೋದರೆ ಬ್ಲೀಡ್ ಆಗುತ್ತೆ. ಇಯರ್ನ ಏನಾದರೂ ನಾವೇ ಮನೆಯಲ್ಲಿ ಕ್ಲೀನ್ ಮಾಡೋಕ್ಕೆ ಹೋದರೆ ಕಿವಿನೂ ಅಷ್ಟೇ ಬ್ಲೀಡ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಸೆನ್ಸಿಟಿವ್ ಇದೆ ಎಲ್ಲನೂ ಅವ್ರ ಪ್ರಾಣಿಗಳು. ಇದು ನಾಟಿದು ಬೀದಿ ನಾಯಿ ಥರ ಅಲ್ಲ. ಬೀದಿ ನಾಯಿಗಳು ನೋಡಿ ಯಾವುದಾದ್ರೂ ಗಾಡಿ ಗುದ್ಕೊಂಡು ಹೋದರೂ ಮಣ್ಣಲ್ಲಿ ಬಿದ್ದು ಉರುಳಾಡಿ ನೆಕ್ಕೊಂಡು ನೆಕ್ಕೊಂಡು ಸರಿ ಮಾಡ್ಕೊಂಡು ಎದ್ದೋಡೋಗ್ಬಿಡ್ತವೆ. ಇದೆಲ್ಲನೂ ಆ ಥರ ಅಲ್ಲ, ತುಂಬಾ ಸೆನ್ಸಿಟಿವ್ ಅಂತ ಹೇಳ್ತೀನಿ. ನಾನು ಇವಾಗ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡಿಕೊಂಡು ಕುಡಿತೀನಿ. ಏ ಯಪ್ಪ, ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಅಲ್ಲಿ ಒಂದು ಮೆಡಿಕಲ್ ಶಾಪಿಗೆ ಹೋದೆ. ಏ ಅಯ್ಯೋ, ಮೆಡಿಕಲ್ ಶಾಪ್ಗೆ ಹೋದೆ, ಎಲೆಕ್ಟ್ರಾಲ್ ತೊಗೊಂಡು ಬರೋಣ, ಗ್ಲೂಕೋಸ್ ಎಲೆಕ್ಟ್ರಾಲ್ ತೊಗೊಂಡು ಬರೋಣ ಅಂದ್ಬಿಟ್ಟು ಆ ಯಪ್ಪನ್ಗೆ ಹೇಳ್ತಾನೆ ಇದ್ದೀನಿ. ಅದು ಯಾರೋ ಇವರು ಮಾರ್ಕೆಟಿಂಗ್ ಅವರು ಅದು ಯಾರೋ ಬಂದಿದ್ದಾರೆ. ಏಯ್ ನಿಮ್ಗೆ ಒದಿತೀನಿ, ಒಳಗಡೆ ಕೇಜ್ ಒಳಗೆ ನಿಮ್ಮ ಮನೆ ಒಳಗೆ ಹೋಗಿ ಬನ್ನಿ. ನಿಮ್ಮ ಮನೆ ಹೋಗಿ ಹೋಗಿ ನಡಿ, ಹೋಗಿ ಸಾಕು, ಹೋಗಿ ನೀ ಹೋಗು. ನಿಂಗೆ ಆಮೇಲೆ ಊಟ ಕೊಡ್ತೀನಿ, ಹೋಗು ಮಲ್ಕೋ ಹೋಗಲ್ಲೇ.
ಅದ್ಯಾರೋ MR ಯಾರೋ ಬಂದಿದ್ದಾರೆ, ಮಾರ್ಕೆಟಿಂಗ್ ಅವರು, ಏನೋ ಅದೇನೋ ಲೆಕ್ಕ ಅಕೌಂಟ್ ಹೇಳ್ತಾ ಇದ್ದಾರೆ ಅವರು. ಈ ಹುಡುಗ ಚಿಕ್ಕ ಹುಡುಗ ಅದೇನೋ ಅಕೌಂಟ್ ಹೇಳ್ತಾ ಇದ್ದಾನೆ. ಎಲೆಕ್ಟ್ರಾಲ್ ಕೊಡಿ ಕೊಡಿ ಅಂತ 15 ನಿಮಿಷ ನಿಂತಿದ್ದೀನಿ. ಏನೋ ಮಾಡ್ತಾ ಇದ್ದಾರೆ ಮಾಡಿ ಬಿಡು ಅಂತ 15 ನಿಮಿಷ ವೇಟ್ ಮಾಡಿ ಸಾಕಾಗಿ ನಾನು ಇವಳನ್ನ ಬೇರೆ ಇಟ್ಕೊಂಡಿದ್ದೀನಿ. ಬಂದ್ಬಿಟ್ಟೆ, ಕೋಪ ಬಂದ್ಬಿಡ್ತು ನನಗೆ, ಬಂದ್ಬಿಟ್ಟೆ. ಯಾರಾದರೂ ಕಸ್ಟಮರು ವೇಟ್ ಮಾಡ್ತಾ ಇದ್ದಾರೆ, 2 ನಿಮಿಷ 2 ಎಲೆಕ್ಟ್ರಾಲ್ ಪ್ಯಾಕೆಟ್ ಕೊಟ್ಬಿಟ್ರೆ, ಬಿಲ್ನ ನಾವು ಗೂಗಲ್ ಪೇನೋ ಏನೋ ಕ್ಯಾಶೋ ಕೊಟ್ಬಿಟ್ರೆ ಮುಗ್ದೋಯ್ತು. ಅವರು 1 ಅವರ್ದು ಅವ್ರ ಕೆಲಸ ಇರುತ್ತೆ, 10 ನಿಮಿಷ 5 ನಿಮಿಷದ ನಮ್ಮ ಕೆಲಸ ಇರುತ್ತೆ. ಅವ್ರು 1 ಅವರ್ ಅವ್ರು ಹೋಗೋವರೆಗೂ ನಾವು ಅಲ್ಲೇ ನಿಂತಿರ್ಬೇಕಾ, ಇಲ್ಲ ನಾವು ಇವ್ರಿಗೆ ಕಸ್ಟಮರೇ ಬೇಕಾಗಿಲ್ಲ ಅಂದ್ಕೊಂಡ್ಬಿಟ್ಟು ನಾವು ವಾಪಸ್ ಬೇರೆ ಶಾಪಿಗೆ ಹೋಗ್ಬೇಕಾ? ಸೊ ಅದನ್ನ ಅರ್ಥ ಮಾಡ್ಕೊಂಡು ನಾನು ಅಲ್ಲಿಂದ ಹೊರಟು ಬಂದುಬಿಡ್ತೀನಿ. ಅಲ್ಲಿ ಅವ್ರದ್ದು 1 ಅವರ್ ವರ್ಕ್ ಕೆಲಸ ನಡೀತಾ ಇದೆ ಅಂದರೆ ನಾನು ವೇಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ health most important. Medical shop ಬೇಕಾದಷ್ಟಿರುತ್ತೆ. ಒಂದು ಏರಿಯಾನಲ್ಲಿನೇ ಒಂದು ಎಷ್ಟು 30 30 40 40 ಮೆಡಿಕಲ್ ಶಾಪ್, ಒಂದಿಲ್ಲ ಅಂದರೆ ಒಂದು, ಒಂದಿಲ್ಲ ಅಂದರೆ ಒಂದು ಮೆಡಿಕಲ್ ಶಾಪ್ ಇದೆ. ಅದಕ್ಕಾಗಿಯೇ ನಾನು ಆ ಮೆಡಿಕಲ್ ಶಾಪ್ನ ಬಿಟ್ಬಿಟ್ಟು ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಬಂದೆ. ಮತ್ತು ಇವಳು ಇದ್ಲಲ್ಲ, ನಾನು ಒಬ್ಬಳೇ ಇದ್ದರೆ ಹೋಗ್ಬಿಡ್ತಾ ಇದ್ದೆ, ಬೇರೆ ಇನ್ನೊಂದೆರಡು ಕಡೆ ಹೋಗಿ ಎಲ್ಲ ಎಲೆಕ್ಟ್ರಾಲು ಅದು ಇದು ನನಗೆ ಬೇಕಾಗಿರೋದು ಸ್ವಲ್ಪ ಐಟಮ್ಸ್ ತೊಗೊಂಬರ್ತಾಯಿದ್ದೆ. ಇವಳು ಇದ್ಲು, ಅದಕ್ಕೋಸ್ಕರನೇ ನಾನು ಮತ್ತೆ ಮನೆಗೆ ಬಂದೆ. ಇವಾಗ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬೆಸ್ಟ್ ಅಂದ್ಕೊತೀನಿ. ಎಳ್ನೀರು ಕುಡಿಯೋಕೆ ಇಷ್ಟ ಆಯಿತು, ಇವಳನ್ನ ಬಿಡೋಕ್ಕಾಗಲ್ಲ. ಇಶು ಇಶು ಏಯ್ ಕಳ್ಳಿ ಕಳ್ಳಿ ಕಳ್ಳಿ. Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವಾಗ 6:40 ಆಗಿದೆ, 6:30 ಆಗಿದೆ. ಇವಾಗ ನಾನು 5 ಗಂಟೆಗೆ ಜಿಮ್ಗೆ ಹೋಗಿ ಇವಾಗ ಬಂದಿದ್ದೀನಿ, 6:30ಗೆ ಬಂದಿದ್ದೀನಿ. 5 o'clock ಹೋದೆ. ಸೊ ಇವಾಗ 6:30ಗೆ ಬಂದಿದ್ದೀನಿ. ಆಮೇಲೆ ಇವಾಗ ನನಗೆ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇದೆ. ನಮ್ಮ ಇಶಾನಿ ಪೂಡಲ್, ಟಾಯ್ ಪೂಡಲ್ನ ನಾನು ವ್ಯಾಕ್ಸಿನ್ಗೆ ಕರ್ಕೊಂಡು ಹೋಗಬೇಕು. 3ನೇ ವ್ಯಾಕ್ಸಿನ್ ಇದೆ. ಅದರ ಜೊತೆಗೆ ಏನು ಡಿವರ್ಮಿಂಗ್, ಜಂತುಹುಳದ ಔಷಧಿ ಕೂಡ ಕೊಡ್ತಾರೆ. ಆಮೇಲೆ ಏ ಸುಮ್ಮನೆ ಅವಳದು ಪೆಟ್ ಕಾರ್ಡ್ ನೋಡಿ, ಪೆಟ್ ಕಾರ್ಡ್ ಇದು ಇದೆ. ಇದರಲ್ಲಿ ಬರೆದಿರ್ತಾರೆ ಯಾವ ಡೇಟ್ಗೆ ಯಾವ ವ್ಯಾಕ್ಸಿನ್ ಇದೆ ಏನು ಅಂತ. ಈಗ ಆಲ್ರೆಡಿ 17/8/24 ಅಂತ ಇದೆ. 17ಗೆ ನಾವು ಮತ್ತೆ ಇನ್ನೊಂದು ಥರ್ಡ್ ವ್ಯಾಕ್ಸಿನ್ ಕೊಡಿಸ್ಬೇಕಾಗಿತ್ತು. ಸೊ ಫಸ್ಟ್ ಹೋದಾಗ ಎಷ್ಟು kg ಇದ್ಲು ಅಂದರೆ 2 kg ಇದ್ಲು. ಇವಾಗ ಮೊನ್ನೆ ಲಾಸ್ಟ್ ಮಂತ್ ಹೋದಾಗ 2.5 kg ಆಗಿದ್ದಾಳೆ. ಇವಾಗ ಹೋಗಿ ವೇಯಿಂಗ್ ಮಾಡಿಸಿದ್ರೆ ನೋಡೋಣ ಎಷ್ಟಿರ್ತಾಳೆ ಅಂತ. ವೇಯಿಂಗ್ ಏನು ಬೇಡ, ಅವಳು ಹೆಲ್ತಿ ಚೆನ್ನಾಗಿದ್ರೆ ಸಾಕು. ಹೆಲ್ತ್ ಚೆನ್ನಾಗಿದ್ರೆ ಲೂಸ್ ಮೋಷನ್ನು, ವಾಮಿಟು ಅದೆಲ್ಲ ಇರಬಾರ್ದು. ತುಂಬ ಚೆನ್ನಾಗಿದ್ದಾಳೆ. ಊಟ ಚೆನ್ನಾಗಿ ಟೈಮ್ ಟೈಮ್ ಮಾಡ್ತಾಳೆ, ನಿದ್ದೆ ಮಾಡ್ತಾಳೆ. 17ಗೆ ಇತ್ತು, 17ಗೆ ಹೋಗೋಕ್ಕಾಗಲಿಲ್ಲ. ನನಗೆ ಪೀರಿಯಡ್ಸ್ ಆಗಿ ನನಗೂ ಟಯರ್ಡ್ ಆಗಿತ್ತು, ಇವರು ಬ್ಯುಸಿ ಆಗಿದ್ದರು, ಹಾಗಾಗಿನೇ. ಇವಾಗ ಪರವಾಗಿಲ್ಲ, 2 ಡೇಸ್ ಲೇಟ್ ಆಗಿದ್ರು ಇವತ್ತು ಹೋಗಬೇಕು. ಗ್ರೂಮಿಂಗ್ ಆಗಿದೆ. ನಾನು ಸ್ವಲ್ಪ ಇವಾಗ ಏನಾದರೂ ಕುತ್ಕೊಳ್ಳೋಕ್ಕೂ ಟೈಮ್ ಇಲ್ಲ, ಇಲ್ಲ ಒಂದು ಸ್ವಲ್ಪ ಇವಾಗ ಏನಾದರೂ ಬಿಸಿ ನೀರು ಏನಾದರೂ ಕುಡ್ಕೊಂಡ್ಬಿಟ್ಟು ಹೋಗ್ತೀನಿ. ನಾನು ಜಿಮ್ ವರ್ಕೌಟ್ ಮಾಡಿದ್ಮೇಲೆ ಫುಲ್ ತಲೆ ಎಲ್ಲ ಒದ್ದೆ ಆಗುತ್ತೆ. ಬೆಳಗ್ಗೆ ತಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದ್ದೀನಿ, ಅದೇ ಸರಿಯಾಗಿ ಒಣಗಿರಲಿಲ್ಲ. ಸೆಕೆ ಸುರಿತಾ ಇದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಬಿಸಿಲಿದೆ, ಸಿಕ್ಕಾಪಟ್ಟೆ ಸೆಕೆ ಇದೆ. ಆಮೇಲೆ ಹೇರ್ ಡ್ರೈಯಿಂದ ಡ್ರೈ ಮಾಡ್ಕೊಂಡಿದ್ದೆ, ಮತ್ತು ಸೆಕೆ ಇಲ್ಲೆಲ್ಲ ಇಲ್ಲಿ ಕೂದಲು ಬುಡ ಇರುತ್ತಲ್ಲ, ಫುಲ್ಲು ಒದ್ದೆ, ಸ್ವೆಟ್ ಬರುತ್ತೆ. ಜಿಮ್ಮಲ್ಲಿ ಎಕ್ಸಸೈಸ್ ನಾನು 1 ಅವರ್ ಎಕ್ಸಸೈಸ್ ಮಾಡಿದ್ಮೇಲೆ, ಟ್ರೆಡ್ಮಿಲ್ ವರ್ಕೌಟ್ ಎಲ್ಲ ಮಾಡಿದ್ಮೇಲೆ ಫುಲ್ಲು ಸ್ವೆಟ್ಟು ಅಂದರೆ ಸ್ವೆಟ್ ಕಷ್ಟ ಇದ್ದಾಳೆ ಕಾಲು, ಸ್ವೆಟ್ ಅಂದರೆ ಸ್ವೆಟ್ಟು, ತಲೆ ಬುಡ ಎಲ್ಲ ಒದ್ದೆ ಆಗಿದೆ. ಅದರಿಂದ ಒದ್ದೆ ಆಗಿದ್ರೆ ಹೆಡ್ಡೇಕ್ ಬರುತ್ತೆ, ತಲೆನೋವು ಬರುತ್ತೆ. ಬಾ ಚಿನ್ನ, ಅವಳಿಗೂ ಶೆಕೆ ಆಗ್ತಾ ಇದೆ, ನೆಲದ ಮೇಲೆ ಮಲ್ಕೊತಾಳೆ. ಬಟ್ ಅವಳಿಗೆ ಏನು ಬೆಡ್ಡು ಬಟ್ಟೆ ಈ ಥರ ಇಷ್ಟೊಂದು ಫರ್ ಇದ್ದರೆ, ಇಷ್ಟೊಂದು ಕೂದಲಿದ್ರೆ ಅದಕ್ಕೆ ಶೆಕೆ ಆಗ್ದಲೇ ಇರುತ್ತಾ ಹೇಳಿ. ಆಮೇಲೆ ಇದು ಚಿಕ್ಕದಿದೆಯಲ್ಲ, ಇದನ್ನ ಪೂರ್ತಿ ನಾವು ಕೂದಲೆಲ್ಲ ತೆಗ್ಸೋಕ್ಕಾಗಲ್ಲ. ಇದು ಶೋ ಇರೋದನ್ನೇ, ಇದಕ್ಕೆ ಲುಕ್ ಇರೋದನ್ನೇ ಈ ಕೂದಲಿಂದಾನೇ ಲುಕ್ ಇರುತ್ತೆ. ಬಂಗಾರ ಕೂಸಿದು ನೋಡಿ, ಇದಕ್ಕೆ ಲುಕ್ ಇರೋದೇ ಇದರಿಂದ ಲುಕ್ ಇರುತ್ತೆ. ಇದು ಇವಾಗ ಆಗಿದೆ, ಅವಳಿಗೆ ಗ್ರೂಮಿಂಗ್ ಎಲ್ಲ ಆಗಿದೆ, ಎಲ್ಲ ಸ್ನಾನ ಮತ್ತು ಎಲ್ಲ ಆಯಿತು. ಚಿನ್ನು ಅಲ್ಲಿ ನೋಡಿ, ಎಲ್ಲರಿಗೂ ಹಾಯ್ ಹೇಳು. ಅವಳಿಗೆ ಫ್ರೂಟ್ಸ್ ಕೊಡಬೇಕು ಅಂದ್ಕೊಳ್ತಾ ಇದ್ದೀನಿ. ವಾಟರ್ ಮೆಲನ್ ತಂದಿದ್ದೀನಿ ಇವಳಿಗೋಸ್ಕರ. ಇವಾಗ ಸ್ವಲ್ಪ ಅವಳಿಗೆ ವ್ಯಾಕ್ಸಿನ್ ಮಾಡಿಸ್ಕೊಂಡು ಡಾಕ್ಟ್ರನ್ನ ಕೇಳ್ತೀನಿ ವಾಟರ್ ಮೆಲನ್ ಕೊಡ್ಬೋದಾ ಅಂತ. ಒಂದು 4 ಪೀಸು ಕೊಟ್ಟರೆ ತಿನ್ಕೊತಾಳೆ. ಸೆಕೆ ಅಲ್ವಾ, ತುಂಬ ಸೆಕೆ, ಅದಕ್ಕೋಸ್ಕರನೇ ಕೊಟ್ಟರೆ ತಿನ್ಕೊಂಡು. ಅಲ್ಲಿ ನೋಡಿ ಚಿನ್ನ, ನೋಡಿ ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಕೇರ್ ತೊಗೊಂಡು ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಪ್ರಾಣಿಗಳಿಗೆ ಸುಸ್ತಾಗಿದೆ, ಅದಕ್ಕೆ ಇವತ್ತು ಸ್ನಾನ ಆಗಿಬಿಟ್ಟಿದೆ. ಇವತ್ತು 3 ಮಂತ್ಸ್ ಇದೆ ಎಲ್ಲನೂ ಗಲೀಜು ಇವತ್ತು ಕ್ಲೀನ್ ಆಗಿಬಿಟ್ಟಿದೆ. 3 ಮಂತ್ಸ್ ಇದೆ ಎಲ್ಲ ಡರ್ಟು ಗಲೀಜು ಎಲ್ಲ ಎಷ್ಟು kg ಕೊಳೆ ಇತ್ತು ಏನೋ ಎಲ್ಲ ಇವತ್ತು ಹೋಗಿದೆ. ಒಂದು ಅರ್ಧ kg ಕೊಳೆ ಇತ್ತು ಏನು ಕತೆನೋ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಎಲ್ಲ ಬಾಡಿ ಎಲ್ಲ ಲೈಟಾಗಿದೆ, ಸುಸ್ತಾಗಿದೆ. ಅವಳಿಗೇನು ಇವಾಗ ಒಂದು AC on ಮಾಡಿಬಿಟ್ಟು ಒಂದು ಸ್ವಲ್ಪ ಏನಾದರೂ ವಾಟರ್ ಮೆಲನ್ನು ಆ ಥರ ಏನಾದರೂ ಫುಡ್ ಕೊಟ್ಬಿಟ್ಟು ಮಲಗಿಸ್ಬಿಟ್ರೆ ಮಲ್ಕೊತಾಳೆ. ತುಂಬ ನೈಸ್ ಅಂದರೆ ನೈಸ್, ಹೇಳೋಕ್ಕಾಗಲ್ಲ ಅಷ್ಟು ನೈಸ್. ಹಸ್ಕಿ ಹೇರ್ಗಿಂತನೂ ನೈಸ್ ಆಗಿದೆ, ತುಂಬ ನೈಸ್ ಆಗಿದೆ ಕೂದಲು ಇವಳ್ದು. ತುಂಬ ಲೈಟ್ ವೇಟ್ ಇದ್ದಾಳೆ ಅಂತಲೇ ಹೇಳ್ತೀನಿ. ಅವಳಿಗೆ ಬಿಡಬೇಕು ಇವಾಗ, ಇವಳನ್ನ ಬಿಡೋಕ್ಕಾಗಲ್ಲ, ಇವಳನ್ನ ತಿನ್ಬೇಕು ಅನಿಸುತ್ತೆ ನೋಡಿ.
ಚೈನ್ ತಿನ್ನೋದು, ಏನಾದರೂ ದಾರಗಳು ರಬ್ಬರ್ ಬ್ಯಾಂಡ್ ಇದ್ದರೆ ಅದು ತಿನ್ನೋದು, ಕಿವಿ ಓಲೆ ಇದ್ದರೆ ಕಿವಿ ಓಲೆ ತಿನ್ನಕ್ಕೆ ನೆಕ್ಕಕ್ಕೆ ಹೋಗ್ತಾಳೆ. ಹಾಗೆ ಲಿಪ್ಸ್ಟಿಕ್ ಹಾಕೊಂಡಿದ್ದೆ ಅಂದರೆ ಅದನ್ನು ಕಂಡು ಹಿಡಿತಾಳೆ. ನನಗೆ ತುಂಬ ಇದು ಮಗು, ನನ್ನ ಮಗು ಪ್ರಾಣ ಇದು, ನನ್ನ ಪ್ರಾಣ. ಇವಾಗ ಹೋಗಿ ಅವಳಿಗೆ ಏನೋ ಅಳಲ್ಲ ಅವಳು. ಅಯ್ಯೋ ಬೆಲ್ಟ್ ಇರು, ಸಿಗಾಕೊಂತ ಕಣೋ, ಇರು, ಏ ಇರು, ನನ್ನ ಕಿವಿ ಹರಿದೋಗುತ್ತೆ. ಕತ್ತಿಗೆ ಇದು ಹಾಕಿದ್ದೀನಲ್ವ, ಬೆಲ್ ಹಾಕಿದ್ದೀನಲ್ಲ, ಬೆಲ್ಟ್ ಸಿಗಾಕೊಂತು ನನ್ನ ಇಯರ್ ರಿಂಗ್ಸ್ಗೆ. ಸೊ ಇವಳನ್ನ ಕರ್ಕೊಂಡು ಹೋಗಿ ಒಂದು ವ್ಯಾಕ್ಸಿನ್ ಕೊಡ್ಸೋಣ, ಹೆಲ್ದಿ ಆಗಿರಬೇಕು. ಏನು ಪರ್ಫ್ಯೂಮ್ ಹಾಕಿದ್ದಾರೆ ಅಂದರೆ ಆಹಾ, ಇವಳನ್ನ ಪಕ್ಕದಲ್ಲಿ ಮಲ್ಕೊಂಡು, ಇವಳ ಪಕ್ಕದಲ್ಲೇ ಮಲ್ಕೊಳ್ಬೇಕು ನಾನು. ಇವಳು ಒಂದು ಇಲ್ಲ ಇವಳ ಕೇಜಲ್ಲಿ ನಾನು ಮಲಗಬೇಕು, ಇಲ್ಲ ಇವಳು ನನ್ನ ಬೆಡ್ರೂಮಲ್ಲಿ ನನ್ನ ಪಕ್ಕ ಮಲಗಬೇಕು. ಇದು ಬೆಡ್ರೂಮಲ್ಲಿ ಮಲಗೋದಿಲ್ಲ, ಎದ್ದು ಓಡೋಗ್ಬಿಡುತ್ತೆ, ಪಟ್ಟಂತ ಓಡೋಗ್ಬಿಡ್ತಾಳೆ, ಹೊರ್ಟೋಗ್ತಾಳೆ, ಇರಲ್ಲ. ಅವಳಿಗೆ ಅವಳ ಕೇಜೇ ಬೇಕು, ಅವಳ ಪ್ಲೇಸೇ ಬೇಕು. ಹಾಗೆ ಶುಭಕ್ಕಂಗೆ, ಶುಭಕ ಶುಭಕ ಇವಳು ನಮ್ಮ ಶುಭಕ. ಸೊ ಇವಾಗ ನಾನು ಸ್ವಲ್ಪ ಏನಾದರೂ ಬಿಸಿನೀರೋ ಕಾಫಿನೋ ಏನಾದರೂ ಸ್ವಲ್ಪ ಕುಡಿದ್ಬಿಟ್ಟು ಹೋಗಿ ಬರ್ತೀನಿ. ಬೆಳಗ್ಗಿಂದ ಹೆಡ್ಡೇಕಿತ್ತು, ಇವಾಗ ಸೂರ್ಯ ಮುಳುಗಿದ್ಮೇಲೆ ಇವಾಗ ಕಡಿಮೆ ಆಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಹೆಡ್ಡೇಕೆಲ್ಲ ಕೇರ್ಲೆಸ್ ಮಾಡಿ ಬಿಸಾಕ್ಬಿಟ್ಟು ಕೆಲಸ ನೋಡೋದು, ಕೆಲಸಗಳು ಫಸ್ಟು. ಸೊ ಹೋಗಿ ಬರ್ತೀನಿ, ಆಮೇಲೆ ಮತ್ತೆ ಸಿಗ್ತೀನಿ ನಾನು. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಅಷ್ಟೇ ಐಡಿಯಾ, ಅಷ್ಟೇ ಐಡಿಯಾ ಮಾಡು. ಏನೇನು ಸಮಾಚಾರ? ಹೋಗಲೇ ನಮ್ಮ ಆಯ್ತು ಬರ.
ಇವತ್ತು ಶ್ರಾವಣ ಸೋಮವಾರ, ಸಾಯಂಕಾಲ 7 ಗಂಟೆ ಆಗಿದೆ. ನಾನು ನಮ್ಮ ಇಶಾನಿನ ಕರ್ಕೊಂಡು ಇವಾಗ ನಾನು ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀನಿ. ಇವಳಿಗೆ ಮೂರನೇ ವ್ಯಾಕ್ಸಿನ್ ರೇಬಿಸ್ದು ಇದೆ. ಅಂದರೆ ಫಸ್ಟು ಪಪ್ಪಿ DP ಆಯಿತು, ಮತ್ತು ಸೆಕೆಂಡು ಬೂಸ್ಟರು, ಇವಾಗ ರೇಬಿಸ್ ವ್ಯಾಕ್ಸಿನ್ ಇದೆ. ಅದ್ರ ಜೊತೆಗೆ ಮತ್ತು ಜಂತು ಹುಳದ್ದು ಡಿವರ್ಮಿಂಗ್ ಔಷಧಿ ಸಿರಪ್ ಒಂದು ಅವಳಿಗೆ ಕೊಡ್ತಾರೆ. ಸೊ ಅದೆಲ್ಲ ಆದಮೇಲೆ ಮತ್ತೇನೇನು ಫುಡ್ ಕೊಡಬೇಕು, ಯಾವ ಥರ ನೋಡ್ಕೊಳ್ಬೇಕು, ಹೇಗೆ ಅವಳನ್ನ ಟೇಕ್ ಕೇರ್ ಮಾಡಬೇಕು, ಅದೆಲ್ಲನೂ ನಾನು ಡಾಕ್ಟ್ರನ್ನ ಕೇಳಿಕೊಂಡು ಬರ್ತೀನಿ. ಪ್ರತಿಯೊಂದೂ ಅವಳ ಫುಡ್ದು ಇರ್ಬೋದು, ಅವಳೇನಾದರೂ ನಿದ್ದೆ ಜಾಸ್ತಿ ಮಾಡಿದ್ದಾಳಾ, ಇಲ್ಲ ಊಟ ಕೆಲವೊಂದು ಸಾರಿ ಬಿಟ್ಟಿದ್ದಾಳಾ, ಅದೆಲ್ಲನೂ ನಾನು ಕೇಳ್ಕೊಂಡು ಡೀಟೇಲಾಗಿ ಏನು ಅವಳಿಗೆ ಅಂದರೆ ನಾನು ಯಾವುದನ್ನು ಕೇರ್ಲೆಸ್ ಮಾಡಬಾರ್ದು, ಪ್ರತಿಯೊಂದನ್ನು ಹೇಳ್ತೀನಿ.
ಕೇಳ್ಕೊಂಡ್ಬಿಟ್ಟು ಎಲ್ಲನೂ.
ಅವಳು ಒಂದು ಸ್ವಲ್ಪ ಸ್ವಲ್ಪ ವಾಮಿಟ್ ಮಾಡಿದ್ದಾಳಾ, ಇಲ್ಲ ಫುಡ್ ಏನಾದರೂ ಅವಳಿಗೆ ಬೇರೆ ಬೇರೆ ಬೇಕಾಗಿದೆಯಾ, ಕೆಲವೊಂದು ದಿವಸ ಫುಡ್ ತಿಂದಿಲ್ವಾ ಅಂದರೆ ರಾಯಲ್ ಕೆನನ್ ತಿಂದು ತಿಂದು ಬೇಜಾರಾಗಿದೆಯಾ? ಸೊ ಇವಾಗ ನಾನು ಹೇಳಿದೆ, ನಾನು ಇವಾಗ 2 ದಿವಸದಿಂದ 2 2 ಸ್ಪೂನ್ ಅವಳಿಗೆ ಮೊಸರನ್ನ ಕೊಡ್ತಾಯಿದ್ದೀನಿ, ಇಷ್ಟಪಟ್ಟು ತಿಂತಾ ಇದ್ದಾಳೆ ಅಂತ ಹೇಳಿದೆ. ಅವಳಿಗೆ ಫುಡ್ಡಲ್ಲಿ ವೆರೈಟೀಸು ಹುಡುಕ್ತಾ ಇದ್ದಾಳೆ, ಅವಳಿಗೆ ಅದೇ ಫುಡ್ ತಿಂದು ತುಂಬ ಬೇಜಾರಾಗಿದೆ, ಸಪ್ಪೆಯಾಗಿದೆ. ಸೊ ನನ್ಗೆ ಇವಾಗ ಗೊತ್ತಾಗ್ತಾ ಇದೆ, ಅದಕ್ಕೇ ಎರಡೆರಡು ಸ್ಪೂನು ನಾನು ಮೃದುವಾಗಿ ಅವಳಿಗೆ ಕ್ಯಾರೆಟೆಲ್ಲ ಹಾಕಿ ಸಾಫ್ಟಾಗಿ ರೈಸ್ ಮಾಡಿ ಅದಕ್ಕೆ ಮೊಸರು ಹಾಕಿ ಕೊಡ್ತೀನಿ, ಊಟ ಮಾಡ್ತಾಳೆ ಅಂತ ಹೇಳಿದೆ. ಸರಿ ಹಾಗೆ ಮಾಡಿ, ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡಿ ಅಂದೆ. ಹ್ಞೂ ಹೌದು, ಪುಲ್ಕಾನೂ ಕೊಡ್ತೀನಿ, ಅರ್ಧ ಸಣ್ಣ ಪುಲ್ಕ ಕೊಡ್ತೀನಿ, ಚೂರು ಚೂರಾಗಿ ಮಾಡಿ ಅವಳಿಗೆ ಕೊಟ್ಟರೆ, ಪ್ಲೇಟಲ್ಲಿ ಕೊಟ್ಟರೆ ತಿಂತಾಳೆ ಅಂತ ಕೂಡ ಹೇಳಿದೆ. ಹಾಗೆ ಮಾಡಿ ಅಂತಲೂ ಕೂಡ ಅವರು ಹೇಳಿದ್ರು.